ಎಲ್ರಿಗೂ ನಮಸ್ಕಾರ, welcome back to C S G channel. ಇವತ್ತು ಮಸಾಲೆ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ಸೊಪ್ಪು ತರಕಾರಿನ ಯೂಸ್ ಮಾಡಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಅದಕ್ಕೆ ಬೇಕಾದ ಪದಾರ್ಥಗಳು: ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು. ಇಷ್ಟು ಸೊಪ್ಪನ್ನು ನಾನು ನೀಟಾಗಿ ತೊಳೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುರಿದಿರೋಂಥ ಮೂಲಂಗಿ, ನವಿಲು ಕೋಸು, ಕ್ಯಾರೆಟು ಈ ಮೂರು ಪದಾರ್ಥನ ತುರಿದಿಟ್ಕೊಂಡಿದ್ದೀನಿ. ವೆಜಿಟೇಬಲ್ಸ್ನ ಇಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಬೀಟ್ರೋಟು ಬೀಟ್ರೋಟ್ನು ಅಷ್ಟೇ ತುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ಮೀಡಿಯಮ್ ರವೆ. ಇಷ್ಟು ಪದಾರ್ಥ ಬೇಕು ಮಸಾಲೆ ರವೆ ರೊಟ್ಟಿ ಮಾಡೋದಕ್ಕೆ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಬೌಲಷ್ಟು ಮೀಡಿಯಮ್ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಸಾಕು. ಇಷ್ಟು ತ್ರೀ ಮೆಂಬರ್ಸು ಫೋರ್ ಮೆಂಬರ್ಸ್ಗಾಗುತ್ತೆ ಈ ರೊಟ್ಟಿ. ಈಗ ಮೆಂತ್ಯ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ, ಸಬ್ಸಿಗೆ ಸೊಪ್ಪು, ತುರಿದಿರೋಂಥ ಮೂಲಂಗಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ಪಾಲಕ್ ಸೊಪ್ಪು, ನವಿಲು ಕೋಸು ಅಥವಾ ಗೆಡ್ಡೆಕೋಸು ಇದನ್ನು ಸಹ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ತುರಿದಿಟ್ಕೊಂಡಿರೋಂಥ ಬೀಟ್ರೋಟ್, ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ, ಇಲ್ಲಿ ಹಸಿಮೆಣ್ಸಿಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಸಹ ಒಂದೂವರೆ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಈ ಹಸಿಮೆಣ್ಸಿಕಾಯಿ ಪೇಸ್ಟಿಗೆ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇಷ್ಟನ್ನು ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಏಕೆಂದರೆ ಸೊಪ್ಪು ತರಕಾರಿಲಿ ನೀರಿನ ಅಂಶ ಇರುತ್ತೆ, ಅದರಿಂದ ಫಸ್ಟು ನಾವು ನೀಟಾಗಿ ರವೆ ಜೊತೆ ಹೊಂದ್ಕೊಳ್ಳೋ ಥರ ಸೊಪ್ಪು ತರಕಾರಿ ಎಲ್ಲನೂ ನೀಟಾಗಿ ಕಲಿಸ್ಕೋಬೇಕು. ನಂತರ ಎಷ್ಟು ನೀರು ಬೇಕು ನೋಡಿ ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಈಗ ಎಲ್ಲನೂ ನೀಟಾಗಿ ಕಲಿಸ್ಕೊಂಡಾಗಿದೆ. ಸ್ವಲ್ಪ ನೀರೆಲ್ಲ ಸ್ಪ್ರೆಡ್ ಮಾಡಿ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಸೊಪ್ಪು ತರಕಾರಿ ಎಲ್ಲ ಹೊಂದ್ಕೋಬೇಕು ಹಿಟ್ಟಿಗೆ. ಆ ರೀತಿಯಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿ ನಾದಬೇಕು ನೋಡಿ, ಈ ಅದಕ್ಕಿದ್ರೆ ಸಾಕು. ಇಲ್ಲಿ ತೆಳ್ಳ ಅನ್ನಿಸ್ಬೋದು, ಏಕೆಂದರೆ ಇದು ಒಂದು ಐದು ನಿಮಿಷನಾದರೂ ಇದನ್ನು ನೆನೆಯಕ್ಕೆ ಬಿಡಬೇಕು. ರವೆ ನೀರನ್ನು ಹೀರ್ಕೊಳ್ಳುತ್ತೆ, ಅದರಿಂದ ಈ ಅದಕ್ಕೆ ನಾವು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಹಿಟ್ಟೆಲ್ಲ ಈಗ ರೆಡಿ ಮಾಡಿ ಆಯಿತು. ಇದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿ ನೀಟಾಗಿ ಸುತ್ತಲೂ ಸವರಬೇಕು.
ಎಣ್ಣೆಲ್ಲ ನೀಟಾಗಿ ಸುತ್ತಲೂ ಸವರ್ಬಿಟ್ಟು ಒಂದು ಐದು ನಿಮಿಷ ಇಲ್ಲಾಂದರೆ ಒಂದು ಟೂ ಮಿನಿಟ್, ಅರ್ಜೆಂಟ್ ಇದ್ದರೆ ಒಂದು ಟೂ ಮಿನಿಟ್ ಇದ್ದರೆ ಸಾಕು. ನೀರಿನ ಅಂಶ ಎಲ್ಲ ರವೆ ಹೀರ್ಕೊಂಡು ಚೆನ್ನಾಗಿ ನೆನೆಯುತ್ತೆ. ಈಗ ನೋಡಿ, ಒಂದು ಐದು ನಿಮಿಷ ಬಿಟ್ಟಿದ್ದೆ ನಾನು. ತುಂಬ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಎಷ್ಟು ತೆಳ್ಳಗೆ ಬೇಕಾದರೂ ಈ ರೊಟ್ಟಿನ ನಾವು ತೊಟ್ಕೋಬೋದು. ಒಂದು ರೋಟಿ ಪೇಪರ್ ತಗೊಂಡು ಅದಕ್ಕೆ ಎಣ್ಣೆ ಸವರಿ ಉಂಡೆ ತಗೊಂಡು ರೋಟಿ ಪೇಪರ್ ಮೇಲೆ ತಟ್ಟಬೇಕು. ನಿಮಗೆ ಯಾವ ಸೈಜ್ ಬೇಕೋ ನೋಡಿ ಮಾಡ್ಕೊಳ್ಳಿ. ತುಂಬ ತೆಳ್ಳಗೂ ಸಹ ತಟ್ಬೋದು. ನಾನು ಮೀಡಿಯಮಾಗಿ ತೊಟ್ಕೊಂಡಿದ್ದೀನಿ. ಈಗ ಹಂಚು ಕಾದಿದೆ. ಹಂಚಿನ ಮೇಲೆ ರೋಟಿ ಪೇಪರ್ ಸಮೇತ ನಾವು ಹಾಕಿ ಅದು ಒಂದು ತರ್ಟಿ ಸೆಕೆಂಡ್ ಬಿಟ್ಟರೆ ಸಾಕು, ರೋಟಿ ಪೇಪರ್ ಆ ಬಿಸಿಗೆ ಬಿಡುತ್ತೆ. ನೋಡಿ, ಈಗ ರೋಟಿ ಪೇಪರೆಲ್ಲ ತೆಗೆದು ಎಣ್ಣೆ ಹಾಕಿ ನೀಟಾಗಿ ಬೇಯಿಸ್ಕೋಬೇಕು. ಇದಕ್ಕೆ ಸೊಪ್ಪು ತರಕಾರಿ ಎಲ್ಲ ಹಾಕಿರೋದ್ರಿಂದ ನಾವು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಈ ಸೊಪ್ಪು ತರಕಾರಿ ಹಾಕಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾವ ಮಕ್ಕಳು ಸೊಪ್ಪು ತರಕಾರಿ ತಿನ್ನಲ್ಲ ಅಂತಾರೆ, ಈ ರೀತಿಯಾಗಿ ನಾವು ತುಂಬ ಟೇಸ್ಟಿಯಾಗಿ ರವೆ ರೊಟ್ಟಿನ ಮಾಡಿಕೊಡ್ಬೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಷ್ಟೊಂದು ಪ್ರೋಟೀನ್ ಸಿಗುತ್ತೆ ನೋಡಿ ಸೊಪ್ಪು ತರಕಾರಿ ಎಲ್ಲ ಹಾಕಿರೋದ್ರಿಂದ. ಮಕ್ಕಳಿಗೂ ಸಹ ನಾವು ತರಕಾರಿ ಸೊಪ್ಪು ಹಾಕಿದ್ವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ರವೆ ರೊಟ್ಟಿ. ಮಕ್ಕಳಿಗೆ ಈ ರೀತಿ ನಾವು ಲಂಚ್ ಬಾಕ್ಸಿಗೂ ಸಹ ಮಾಡಿಕೊಡ್ಬೋದು. ಇದಕ್ಕೆ ತುಪ್ಪ ಇದ್ದರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನಿವತ್ತು ದಾಲ್ ಮಾಡಿದ್ದೆ, ಚಟ್ನಿನೂ ಸಹ ಮಾಡ್ಕೋಬೋದು, ಇಲ್ಲಾಂದರೆ ಮೊಸರು ಜೊತೆನೂ ಸಹ ತಿನ್ಬೋದು. ಮಕ್ಕಳಿಗೆ ತುಪ್ಪ ಸವರಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಸೊಪ್ಪು ತರಕಾರಿ ಎಲ್ಲ ಹಾಕೋದ್ರಿಂದ. ಇದಕ್ಕೆ ಬೀಟ್ರೂಟ್ ಹಾಕಿರೋದ್ರಿಂದ ರೆಡ್ ಕಲರಾಗಿ ಕಾಣಿಸ್ತಿದೆ ನೋಡಿ. ತುಂಬ ರುಚಿಕರವಾದ ಮಸಾಲೆ ರವೆ ರೊಟ್ಟಿ ರೆಡಿಯಾಯಿತು. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವತ್ತು ನಾನು ದಾಲ್ ಮಾಡಿದ್ದೆ, ಅದ್ರ ಜೊತೆ ಈ ಮಸಾಲೆ ರೊಟ್ಟಿನ ತಿಂತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ಸೊಪ್ಪು ತರಕಾರಿ ಎಲ್ಲ ಹಾಕಿರೋದ್ರಿಂದ ಈ ರೀತಿ ಒಮ್ಮೆ ನೀವು ಮಾಡಿ ನೋಡಿ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.